ಏನ್ ತಿಂತೀಯಾ?
ನನಗೊಂದು ಕಳ್ಸ್ರಿ ಕ್ಯಾಮ್ರಾ.
ಹ್ಞೂ, ಆಯ್ತು, ಬರಂಗಿದ್ರೆ ಬರ್ರಿ ನೋಡಿ.
ಕುರ್ಚಿ ಮಾಡ್ಬಿಡು, ಕುರ್ಚಿ ಮಾಡು, ಕುರ್ಚಿ ಮಾಡು.
ಬೇಡವಂತ.
ಅಂತ.
ಬಂತು ಬಂತು ಬಂತು.
ಅಲ್ಲ, ಹೊರ್ಟೋಗ್ಲಿ ಹೊರ್ಟೋಗ್ಲಿ, ಬಿಟ್ಬಿಡ್ರಿ ಆಚೆಗೆ ಅಂತಿದ್ರಲ್ಲ.
ಇತ್ತು ಮಮ್ಮ.
ನಾಗವ ಏನದು?
ನಾಗವೇ.
ಇದ್ಯಾಕೆ ಇಲ್ಲಿ ಹಿಂಸೆ ಕೂತಾವಲ್ಲ ಬಂದು ಬಂದು? ನಾವು ನಮ್ಮ ಬೀದಿಯವ್ರೆ ಇದು ಮಾಡಿರೋದು.
ನೆನ್ನೆಯಿಂದ ಅಲ್ಲೇ ಕೂತದಲ್ಲ ಅದು.
ಅಲ್ಲ, ಅವರು
ಏನೋ ತಿಂದಿರ್ಬೇಕು ಅಲ್ವಾ ಅಣ್ಣ? ಅದು ಎಷ್ಟಿನಿಂದ ಕೂತಿತ್ತು ಕಾಣಿಸ್ಕೊಡೋದು ನೆನ್ನೆ.
ಏನ್ ತಿಂತೀಯಾ?
ನನಗೊಂದು ಕಳ್ಸ್ರಿ ಕ್ಯಾಮ್ರಾ. ಅಲ್ಲ, ಎಲ್ಲಾರ್ಗು ಕಚ್ಚಿಸ್ಬಿಡಲ್ಲ, ಎಲ್ಲಾರ್ಗು ಕಚ್ಚಿಸ್ಬಿಡ್ರಿ.
ಹಾ? ಕಚ್ಚಿಸ್ಬೇಕಾ? ಹಾಕಿ ಹಾಕಿ, ನೀರ್ ಹಾಕಿ, ನೀರ್ ಹಾಕಿ,
ಇದ್ದಾವ್ರಿ ಇಲ್ಲೇ.
ನೀರ್ ಹಾಕಿ, ಹಾಕಿ, ಆನ್ ಮಾಡಿ.
ನಾವ್ ಅಣ್ಣ ಮಾಡ್ತಾ
ಅಲ್ಲ, ಅವ್ರ ಹತ್ರ ಬರ್ತಾ ಇದ್ರಲ್ಲ, ಅವ್ರಿಗೋಸ್ಕರ ಬಿಟ್ಟೆ. ಬನ್ನಿ.
ನಾನ್ ತಲೆ ನೋಡ್ದಾಗೇನೆ ಅನ್ಕೊಂಡೆ ಇದು ಸರಿಯಾಗೈತೆ ಅಂತ.
ತೆಗಿತಾ ಇದ್ದೀರಾ ಫೋಟೋನ? ಬರ್ತೀನಿ ಇರ್ರಿ.
ಪಿಕ್ಚರ್ ಅಲ್ಲಿ ನೋಡ್ತೀವಲ್ಲ, ಹಿಂಗಾಯ್ತು ಚೆನ್ನಾಗಿ.
ಬಟ್ಟೆ ಎಲ್ಲ ಹಾಕಿದ್ದೀರಲ್ಲ.
ಅವ್ರು ನೋಡ್ರಿ, ಬಂದು ಬಂದು ಹಿಂದಕ್ಕೆ ಹೊಂಟರು. ಊಟ ಎತ್ಕೊಂಡು ಬಂದಾರ.
ಬಂದಿತ್ತಲ್ಲಮ್ಮ.
ಅದು ಹಿಂಗೆ ಇತ್ತಲ್ವಾ? ಯಾಕೆ ನಮ್ಮ ಮನೆಗೆ
ಅದಿನ್ನೂ ದೊಡ್ಡದು, ಉದ್ದ ಐತೆ ಅದು. ಅದು ದೊಡ್ಡದು, ಇನ್ನೂ ಅದು ದಪ್ಪ ಐತೆ ಅದು. ಉದ್ದ.
ಯಾವಾಗ ಕೊಟ್ಟೈತಲ್ಲ ಸಲೀಸಾಗಿ.
ನೋಡಿ, ಬ್ಯಾಗ್ ಒಳಗಡೆ ಏನಾರು ಹಾವು ಕಂಡಂಗ್ ಕಾಣಿಸ್ತಾ ಇರುತ್ತೆ. ಬಟ್ಟೆ ಹಾಕವ್ರೆ ಅನ್ನಂಗ್ ಆಯ್ತದ.
ದೂರ ಬಿಡ್ಬಾರ್ದ.
ಅಲ್ಲ, ದೂರ ಬಿಡಿ ಅಂತ ಇರೋದು, ಉಲ್ಟಾ ಹೇಳ್ತಾವ್ರ ಅವರು.
ಈಗ ನೆಕ್ಸ್ಟ್ ಬೀದಿಗೆ ಬಿಡ್ತಾರಂತೆ.
ಸ್ನೇಹಿತರೆ, ನೋಡೋದು ಪ್ಯಾಕ್ ಆಯಿತು. ಮತ್ತು ಮನೆಯ ಮುಂದೆ ಲೈಟ್ ಕಂಬ ಏನಾದರೂ ಇದ್ದರೆ ಅಲ್ಲಿ ಬಿಲ್ಲ ಗಿಲ್ಲ ಮಾಡಿದರೆ ಇಲ್ಲಿ ಆದಷ್ಟು ಅದನ್ನು ನೀಟಾಗಿ ಪ್ಯಾಕ್ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ಳಿ. ಯಾಕಂದರೆ ಮಕ್ಕಳೆಲ್ಲ ತುಂಬ ಆಟ ಆಡ್ತಿರ್ತಾರೆ.
ಎಲ್ಲೂ ಬಿಡಲ್ಲ.
ಇದೇ ತರ ನೀವು ಇಲ್ಲಿ ಮೂರ್ ಹಾವು, ನೀವು ಇಲ್ಲಿ ಮೂರ್ ಹಾವು ಹಿಡ್ಸಿದ್ದೀರಿ ನೀವು ಇವಾಗ.
ಇವಾಗ ಚಿಕ್ಕದೊಂದ್ ಬಂದ್ಬಿಟ್ಟಿತ್ತು ಇಲ್ಲಿ, ಹಿಂಗಾಸಿ ಹೋಗಿತ್ತು.
ಮೊನ್ನೆ ಹೋದ್ವಾರ ಅಣ್ಣ ಚಿಕ್ಕದು ಇಲ್ಲಿ ಬಂದಿತ್ತು.
ಎಲ್ಲ ಮರಿ ಮಾಡ್ಬಿಟ್ಟವ.
ಎಷ್ಟು ದಿನ ನೋಡಿದ್ರಿ ನೀವು ಇಲ್ಲಿ?
ನಿನ್ನೆ ಬೆಳಗ್ಗೆ ಇಷ್ಟೊತ್ತಲ್ಲೇ ನೋಡಿರೋದು
ನಿನ್ನೆ ನೋಡಿದ್ದು.
ಬೆಳಗ್ಗೆ.
ಪಾಪ.
ಆದ್ರೆ ಮೈನ್ ಕೈಲಿ ಆಗಿಲ್ಲ ಬಿಡ್ರಿ.
ಇಷ್ಟೊತ್ತಲ್ಲಿ ನೋಡಿ ಅದು
ನಾವು ಹೊರ್ಟೋಯ್ತದೆ ಹೊರ್ಟೋಯ್ತದೆ ಅಂದ್ಬಿಟ್ಟು,
ಅದು ಜಾಗ ಚೇಂಜ್ ಮಾಡಿಲ್ಲ, ಅಲ್ಲೇ ಐತೆ.
ಅಲ್ಲೇ ಇದೆ. ನಾವು ಅದಕ್ಕೆ ಅದೆಲ್ಲ ಹಾಕಿ ಮಡಗಿದ್ವಿ.
ಹೊರ್ಟೋಯ್ತದೆ ಹೊರ್ಟೋಯ್ತದೆ ಅಂದ್ಬಿಟ್ಟು ಸುಮ್ಮನೆ ನೋಡ್ಕೊಂಡೇ ಇದ್ವಿ ಹೊರ್ಟೋಗ್ಲಿ ಅಂತ.
ಹೊರ್ಟೋಗಿತ್ತು, ಹೊರ್ಟೋಗಿತ್ತು ಆಚೆಗೆ.
ನಿಮ್ಮ ಹೆಸರು ಹೇಳಿ. ಯಶಸ್ವಿನಿ. ನಿಮ್ಮದು?
ತಿರ್ಗಾ ಹಿಂದೆಲ್ಲ ಫೋನ್ ಮಾಡ್ದ, ಎಲ್ಲೋ ಹೊರ್ಟೋಯ್ತು ಬರ್ಬೇಡಿ ಅಂತ.
ಪ್ರಭಾ. ಯಾವ ಏರಿಯಾ? ವಿನಾಯಕ ನಗರನ ಬರ್ತದಾ? ಸ್ನೇಹಿತರೆ, ನೀವು ಕೂಡ ಆ ಜಾಗ ನೋಡಿದ್ರಿ. ಆದಷ್ಟು ಇಂಥ ಕಂಬಗಳಂಥವೇನೋ ಬಿಲ್ಲಗಳಿದ್ರೆ ಆದಷ್ಟು ಅದನ್ನು ಪ್ಯಾಕ್ ಮಾಡ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ಸರಿ ಸ್ನೇಹಿತರೆ, ಇದು ಕೂಡ ಆ ಜಾಗದಿಂದ ಸಂರಕ್ಷಣೆ ಆಯಿತು. ಇದಕ್ಕೆ ಯಾವ್ದೊಂದು ಫಾರೆಸ್ಟ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಅಲ್ಲಿವರೆಗೂ ಜಯ ಆಂಜನೇಯ.
ನೋಡಿ, ಇಲ್ಲೇ ಇದೆ ನೋಡಿ, ಜಲ್ಲಿ ಕಲ್ಲು ಇದು ಎಲ್ಲಾನು ಹಾಕ್ಬೇಕು, ಸಿಮೆಂಟ್ ಹಾಕ್ರಿ, ಸಿಮೆಂಟ್ ತಂದ್ಬಿಟ್ಟು.
ಅವರು ಝೂಮ್ ಮಾಡೋರು ನಾವು.